ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
Siddhartha C.
ಸಾಮಾನ್ಯ ಜ್ಞಾನ. ಭಾರತದಲ್ಲಿ ರಾಷ್ಟ್ರೀಯ ಜಲಸಂಪನ್ಮೂಲ ಸಂಸ್ಥೆಯ ಅಧ್ಯಕ್ಷರು ಯಾರು?
ಪ್ರಧಾನಮಂತ್ರಿ, ಜಲ ಸಂಪನ್ಮೂಲ ಸಚಿವರು.
ಆಂಧ್ರಪ್ರದೇಶ 1953ರಲ್ಲಿ ಪ್ರತ್ಯೇಕ ರಾಜ್ಯವಾಗಿ ಸ್ಥಾಪನೆಯಾದಾಗ ಅದರ ರಾಜಧಾನಿ ಯಾವುದಾಗಿತ್ತು?
ಗುಂಟೂರು, ಕರ್ನೂಲ್.
ನ್ಯಾಯಮೂರ್ತಿ ರಂಜನಾ ಪ್ರಕಾಶ್ ದೇಸಾಯಿ ನೇತೃತ್ವದ ಸಮಿತಿಯನ್ನು ಯಾವ ರಾಜ್ಯ ಸರ್ಕಾರ ರಚಿಸಿದೆ?
ಉತ್ತರಾಖಂಡ್, ಉತ್ತರ ಪ್ರದೇಶ್.
ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಹೈದರಾಬಾದ್ ಹೌಸ್ ಎಲ್ಲಿದೆ?
ದೆಹಲಿ, ಚೆನ್ನೈ.
ಶಾಂಘೈ ಕೋ ಆಪರೇಷನ್ ಆರ್ಗನೈಜೇಷನ್ ವಾರ್ಷಿಕ ಸಭೆ ಇತ್ತೀಚೆಗೆ ಎಲ್ಲಿ ನಡೆಯಿತು?
ಉಜ್ಬೇಕಿಸ್ತಾನ್, ಕಜಕಸ್ತಾನ್.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕುರಿತು ವಿಶ್ವಸಂಸ್ಥೆ ನಿರ್ಣಯ ಅಂಗೀಕರಿಸಿದ ವರ್ಷ ಯಾವುದು?
2007, 2008.
ಕೆಳಗಿನ ಯಾವ ರಾಜ್ಯ ದೇಶದ ಮೊದಲ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ಉಪಾಹಾರ ಸ್ಕೀಮ್ ಆರಂಭಿಸಿದೆ?
ತಮಿಳುನಾಡು, ಆಂಧ್ರ ಪ್ರದೇಶ್.
ಯಾವ ರಾಜ್ಯ ಸುಧಾರಣಾವಾದಿ ನಾಯಕ ಇ.ವಿ. ರಾಮಸ್ವಾಮಿ ಅವರ ಜನ್ಮ ದಿನವನ್ನು ಸಾಮಾಜಿಕ ನ್ಯಾಯ ದಿನವನ್ನಾಗಿ ಆಚರಣೆ ಮಾಡುತ್ತಿದೆ?
ತಮಿಳುನಾಡು, ಮಧ್ಯಪ್ರದೇಶ್.
ಕೆಳಗಿನವುಗಳಲ್ಲಿ ಯಾವ ರಾಜ್ಯ ಸರ್ಕಾರ ಸಿನಿಮಾಟಿಕ್ ಟೂರಿಸಂ ಪಾಲಿಸಿ ಘೋಷಿಸಿತು?
ಗುಜರಾತ್, ಪಶ್ಚಿಮ ಬಂಗಾಳ.
ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ದೇಶಾದ್ಯಂತ ಸ್ವಯಂ ಪ್ರೇರಿತ ರಕ್ತದಾನ ಕಾರ್ಯಕ್ರಮ ರಕ್ತದಾನ ಅಮೃತ್ ಮಹೋತ್ಸವಕ್ಕೆ ಚಾಲನೆ ನೀಡಿದರು?
Mansukh Mandaviya, Piyush Goyal. Received at 9:07 p.m. You reacted with thumbs up. Siddhartha C. Mysuru Samsthan.
ಇವರು ಮೊದಲು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿ ಆಳ್ವಿಕೆ ಮಾಡುತ್ತಿದ್ದರು.
ಮೂಲ ಹೆಸರು ಮಹಿಷಿ ಮಂಡಲ್. ರಾಜಧಾನಿ ಶ್ರೀರಂಗಪಟ್ಟಣ.
ರಾಜ್ಯ ಲಾಂಛನ ಗಂಡಭೇರುಂಡ ಗರುಡ.
ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯ. ಎ ದುರಾಯ್.
ಮೂಲ ಪ್ರದೇಶವಾದ ದ್ವಾರಕೆಯಿಂದ ಶ್ರೀಕೃಷ್ಣನ ವಿಗ್ರಹವನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪಿಸಲು ಹೊರಟಾಗ ಮಾರ್ಗಮಧ್ಯದಲ್ಲಿರುವ ಹದಿನಾಡಿನ ರಾಜಕುಮಾರಿಯಾದ ಚಿಕ್ಕದೇವರಸಿಯನ್ನು ಮದುವೆಯಾಗಿ ಹದಿನಾಡಿನ ಮುಖ್ಯಸ್ಥನಾದನು. ಈತನಿಂದಲೇ ಮೈಸೂರು ಸಂಸ್ಥಾನಕ್ಕೆ ಒಡೆಯನೆಂಬ ಹೆಸರು ಬಂದಿತು. ಈತನ ವಂಶ ಯದುವಂಶ ಅಥವಾ ಕೃಷ್ಣವಂಶ.
ಈತನ ರಾಜಧಾನಿ ಶ್ರೀರಂಗಪಟ್ಟಣ. ರಾಜೊಡೆಯರ್.
ದ ಪ್ರಥಮಾರ್ಧದ ಪ್ರಸಿದ್ಧ ಅರಸನಾಗಿದ್ದು, ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರು ಸಂಸ್ಥಾನ ಬೇರ್ಪಡಿಸಿ ಸ್ವತಂತ್ರ ರಾಜ್ಯ ಕಟ್ಟಿದನು. ದ ಮೈಸೂರಿನಲ್ಲಿ ಮಹಾನವಮಿ ಅಥವಾ ದಸರಾ ಉತ್ಸವ ಆರಂಭಿಸಿದನು. 1610.
ದೇವಾಲಯಗಳು. 1. ಮೈಸೂರಿನಲ್ಲಿ ಚಾಮುಂಡೇಶ್ವರಿ. 2. ಮೈಸೂರಿನಲ್ಲಿ ಲಕ್ಷ್ಮೀರಮಣ ಸ್ವಾಮಿ.
3. ಶ್ರೀರಂಗಪಟ್ಟಣಲ್ಲಿ ಶ್ರೀರಂಗನಾಥ ವಿಠಲ್. 4. ನಂಜನಗೂಡಿನಲ್ಲಿ ನಂಜುಂಡೇಶ್ವರ ದೇವಸ್ಥಾನ ನಿರ್ಮಿಸಿ. 5. ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಸಿದನು.
ದೊಡ್ಡದೇವರಾಜ ಒಡೆಯರ್.
ಚಾಮುಂಡೇಶ್ವರಿ ದೇವಾಲಯಕ್ಕೆ ಮೆಟ್ಟಿಲು ಹಾಕಿಸಿ ಮಧ್ಯದಲ್ಲಿ ನಂದಿವಿಗ್ರಹ ಪ್ರತಿಷ್ಠಾಪಿಸಿದನು.
ಆರನೇ ಚಾಮರಾಜ ಒಡೆಯರ್.
ಈತನು ಶೈವಮತ ಪ್ರಚಾರ ಮಾಡಿದ್ದಕ್ಕಾಗಿ ಷಡ್ದರ್ಶನ ಪ್ರತಿಷ್ಠಾಪಕ ಎಂಬ ಬಿರುದು ಪಡೆದನು. ಈತನ ಕಾಲದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ದಳವಾಯಿ ಹುದ್ದೆ ಸೃಷ್ಟಿಯಾಯಿತು. ಈತನ ಮತ್ತು ಮೈಸೂರಿನ ಮೊದಲ ದಳವಾಯಿ ಬೆಟ್ಟದರಸು. 1ನೇ ಕಂಠೀರವ ನರಸರಾಜ ಒಡೆಯರ್. ಈತನು ಕತ್ತಿವರಸೆ ಕಾಳಗದಲ್ಲಿ ಅತ್ಯಂತ ಪರಿಣಿತನಾಗಿದ್ದಕ್ಕಾಗಿ ರಣಧೀರ ಎಂಬ ಬಿರುದು ಪಡೆದ. ಈತನು ಕಂಠೀರವ ಪಣ ಎಂಬ ನಾಣ್ಯವನ್ನು ಚಲಾವಣೆಗೆ ತಂದನು. ರೈತರ ನೀರಾವರಿಗಾಗಿ ಬಂಗಾರದೊಡ್ಡಿ ಕಾಲುವೆ ನಿರ್ಮಿಸಿದನು. ಚಿಕ್ಕದೇವರಾಜ ಒಡೆಯರ್ 1661-1704. ಈತನು ಮೈಸೂರಿನ ಪ್ರಸಿದ್ಧ ಒಡೆಯ. ದಾಳಿಗಳು. 1667ರಲ್ಲಿ ಬಿಜಾಪುರದ ರಣದುಲ್ಲಾಖಾನನನ್ನು ಸೋಲಿಸಿದನು. 1677ರಲ್ಲಿ ಮರಾಠರ ಪ್ರಸಿದ್ಧ ಅರಸನಾದ ಶಿವಾಜಿಯು ಮೈಸೂರಿನ ಮೇಲೆ ದಾಳಿ ಕೈಗೊಂಡಾಗ ಆತನನ್ನು ಸಂಪೂರ್ಣವಾಗಿ ಸೋಲಿಸಿ ಮೈಸೂರಿನ ಸೈನ್ಯವನ್ನು ಮಹಾರಾಷ್ಟ್ರದ ಗಡಿಯವರೆಗೆ ಮುನ್ನುಗ್ಗಿಸಿದ್ದಕ್ಕಾಗಿ ಮಹಾರಾಷ್ಟ್ರ ಭೂಪಾಲ ಜಾರಿಪು ಮತ್ತು ಅಪ್ರತಿಮ ವೀರ ಎಂಬ ಬಿರುದು ಪಡೆದನು. 1687ರಲ್ಲಿ ಔರಂಗಜೇಬನ ಸೇನಾಪತಿಯಾದ ಕಾಸಿಂಖಾನ್ನಿಂದ ಬೆಂಗಳೂರನ್ನು ಪಡೆದುಕೊಂಡನು. ಆಗ ಔರಂಗಜೇಬ ಈತನಿಗೆ ರಾಜಾಜಗದೇವ ಎಂಬ ಬಿರುದು ನೀಡಿದನು.
ಸಾಧನೆಗಳು.
ಆಡಳಿತದ ಅನುಕೂಲಕ್ಕಾಗಿ ಅಠಾರಿ ಕಚೇರಿ ಜಾರಿಗೆ ತಂದನು. ಬರಿದಾದ ರಾಜಭಂಡಾರವನ್ನು ಶ್ರೀಮಂತಗೊಳಿಸಿದ್ದಕ್ಕಾಗಿ ನವಕೋಟಿ ನಾರಾಯಣ ಎಂಬ ಬಿರುದು ಧರಿಸಿದನು. ವೈಷ್ಣವ ಮತಪ್ರಚಾರ ಮಾಡಿದ್ದಕ್ಕಾಗಿ ವೈಷ್ಣವ ಮತ ಪ್ರತಿಷ್ಠಾಪಕ ಬಿರುದು ಧರಿಸಿದನು. ಆಡಳಿತದ ಅನುಕೂಲಕ್ಕಾಗಿ ಬಾರಾಬಲೂತಿ ಪದ್ಧತಿ ಜಾರಿಗೆ ತಂದನು. ರೈತರ ನೀರಾವರಿಗಾಗಿ ದೊಡ್ಡದೇವರಾಜ ಮತ್ತು ಚಿಕ್ಕದೇವರಾಜ ನಾಲೆಗಳನ್ನು ಆರಂಭಿಸಿದನು. ಈತನು ಸ್ವತಃ ಸಾಹಿತಿಯಾದ ಒಡೆಯನಾಗಿದ್ದನು. ಇತರ ಬಿರುದುಗಳು.
ಕರ್ನಾಟಕದ ಚಕ್ರವರ್ತಿ, ರಾಜರ್ಷಿ, ಮಹರ್ಷಿ.
ಸಾಹಿತ್ಯ. 1. ಚಿಕ್ಕದೇವರಾಜ ಒಡೆಯರ್.
ಗೀತಗೋಪಾಲ್, ಭಾಗವತ್, ಶೇಷಧರ್ಮ. ಚಿಕ್ಕದೇವರಾಜ ಬಿನ್ನಪ್ಪ, ಭಾರತ್.
2. ತಿರುಮಲಾರ್ಯ. ದ ಅಪ್ರತಿಮ ವೀರಚರಿತೆ ಲಕ್ಷಣ ಗ್ರಂಥ.
ಚಿಕ್ಕದೇವರಾಜ ವಂಶಾವಳಿ, ದೇವರಾಜ ವಂಶಾವಳಿ.
3. ಸಿಂಗಾರಾರ್ಯ.
ಮಿತ್ರವಿಂದ ಗೋವಿಂದ.
ಕನ್ನಡದ ಪ್ರಥಮ ನಾಟಕ. 4 ಸಂಚಿ ಹೊನ್ನಮ್ಮ. The ಹದಿಬದೆಯ ಧರ್ಮ ಸಾಂಗತ್ಯ ಕೃತಿ.
5 ಲಕ್ಷ್ಮೀಶ. Jaimini Bharata.
2ನೇ ಕಂಠೀರವ ನರಸರಾಜ ಒಡೆಯರ್. ಈತನು ಕಿವುಡ ಮತ್ತು ಮೂಕನಾದ ಒಡೆಯನಾಗಿದ್ದಕ್ಕಾಗಿ ಮತ್ತೆ ದಳವಾಯಿ ಹುದ್ದೆ ಸೃಷ್ಟಿಯಾಯಿತು.
ಈತನ ಪ್ರಥಮ ದಳವಾಯಿ ದೇವರಾಜಯ್ಯ.
ಈತನ ದ್ವಿತೀಯ ದಳವಾಯಿ ನಂಜರಾಜ.
ನಂಜರಾಜ್.
ಈತನು ಸರ್ವಾಧಿಕಾರಿ ದಳವಾಯಿಯಾಗಿದ್ದು ರೈತರ ಮೇಲೆ ಅಧಿಕ ತೆರಿಗೆ ಹೇರಿದಾಗ ದಿಂಡಿಗಲ್ಲಿನ ಫೌಜುದಾರನಾಗಿದ್ದ ಹೈದರಾಲಿಯು ನಂಜರಾಜನನ್ನು ಉಚ್ಚಾಟನೆ ಮಾಡಿ 7ನೇ ಚಾಮರಾಜ ಒಡೆಯನ ಕಾಲದಲ್ಲಿ ಮೈಸೂರಿನ ಸರ್ವಾಧಿಕಾರಿಯಾದನು.
ಆಧುನಿಕ ಮೈಸೂರಿನ ಇತಿಹಾಸ.
ಈ ಅವಧಿಯ ಮಧ್ಯಭಾಗದಲ್ಲಿ ಹೈದರಲಿ ಮತ್ತು ಟಿಪ್ಪು ಸುಲ್ತಾನ ಆಳ್ವಿಕೆ ಮಾಡಿದರು.
ಮಧ್ಯಂತರ ಮುಸ್ಲಿಮರ ಆಳ್ವಿಕೆ.
ಈ ಅವಧಿಯಲ್ಲಿಯೇ ಬ್ರಿಟಿಷರೊಂದಿಗೆ ಯುದ್ಧಗಳು ಪ್ರಾರಂಭವಾದವು. ಅವೇ ಆಂಗ್ಲೋ ಮೈಸೂರು ಯುದ್ಧಗಳು 1767-1799.
ಉದ್ದೇಶ: ಬ್ರಿಟಿಷರು ಮೈಸೂರು ಸಂಸ್ಥಾನದ ಮೇಲೆ ಹಿಡಿತ ಸಾಧಿಸಲು.
ಪ್ರಥಮ ಆಂಗ್ಲೋ ಮೈಸೂರು ಯುದ್ಧ 1767-69, ದ್ವಿತೀಯ ಆಂಗ್ಲೋ ಮೈಸೂರು ಯುದ್ಧ 1780-84, ತೃತೀಯ ಆಂಗ್ಲೋ ಮೈಸೂರು ಯುದ್ಧ 1790-92, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1799, ಪ್ರಥಮ ಆಂಗ್ಲೋ ಮೈಸೂರು ಯುದ್ಧ 1767-69.
ಕಾರಣಗಳು: 1. ಮೈಸೂರಿನ ಮೇಲೆ ಹಿಡಿತ ಸಾಧಿಸಲು.
2. ಬ್ರಿಟಿಷರು ಹೈದರಾಬಾದಿನ ನಿಜಾಮನ ಮೇಲೆ ದಾಳಿ ಮಾಡುವ ಮೊದಲು ಹೈದರನಿಗೆ ಸೈನಿಕ ನೆರವು ಕೇಳಿದರು. ಆಗ ಹೈದರಲಿ ತಿರಸ್ಕರಿಸಿದನು.
ಘಟನೆ.
ಈ ಯುದ್ಧದಲ್ಲಿ ಬ್ರಿಟಿಷ್ ಸೇನಾಪತಿ ಕರ್ನಲ್ ಸ್ಮಿತ್ ಮತ್ತು ಹೈದರನ ನಡುವೆ ಹಲವು ಕಡೆ ಕದನ ನಡೆಯಿತು. ಆಗ ಹೈದರಲಿ ಬ್ರಿಟಿಷರನ್ನು ಸಂಪೂರ್ಣವಾಗಿ ಸೋಲಿಸಿ ಮದ್ರಾಸಿನವರೆಗೆ ಬೆನ್ನಟ್ಟಿದನು. ಸೋತ ಬ್ರಿಟಿಷರು ಒಪ್ಪಂದಕ್ಕೆ ಅಣಿಯಾದರು. ಬ್ರಿಟಿಷರ ವಿರುದ್ಧ ಜಯ ಗಳಿಸಿದ ಪ್ರಥಮ ದೇಶೀಯ ಅರಸ ಹೈದರಲಿ. ಮುಕ್ತಾಯದ ಒಪ್ಪಂದ 1769ರಲ್ಲಿ ಮದ್ರಾಸ್ ಒಪ್ಪಂದ.
Received at 9:08 p.m. Siddhartha C.
ಜಾಗತಿಕ ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಬಿಗ್ ಹೆಡ್ ಯಾವ ರಾಜ್ಯದಲ್ಲಿದೆ?
ಉತ್ತರ: ಉತ್ತರ ಪ್ರದೇಶ್.
ಸುದ್ದಿಯಲ್ಲಿ ಕಂಡುಬಂದ ವಾಟ್ ಏಕ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ?
ಉತ್ತರ: ಗಣಿ ಮತ್ತು ಖನಿಜಗಳು.
ದೇಶದ ಅತಿ ಎತ್ತರದ ತ್ರಿವರ್ಣ ಧ್ವಜವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಉತ್ತರ: ಅಮೃತಸರ, ಪಂಜಾಬ್. ವಿಶ್ವ ಆರೋಗ್ಯ ಶೃಂಗಸಭೆ 2023 ಇತ್ತೀಚೆಗೆ ಎಲ್ಲಿ ನಡೆಯಿತು?
ಉತ್ತರ: ಜರ್ಮನಿ.
ಇತ್ತೀಚೆಗೆ ವರದಿಯ ಪ್ರಕಾರ ಗ್ಲೋಬಲ್ ರಿಮೋಟ್ ವರ್ಕ್ ಇಂಡೆಕ್ಸ್ 2023ನಲ್ಲಿ ಭಾರತವು 108 ದೇಶಗಳಲ್ಲಿ ಯಾವ ಸ್ಥಾನವನ್ನು ಪಡೆದುಕೊಂಡಿದೆ?
ಉತ್ತರ: 64ನೇ ಸ್ಥಾನ.
ಇತ್ತೀಚೆಗೆ ಯಾವ ದೇಶದ ಸುಪ್ರೀಂ ಕೋರ್ಟ್ ಸಲಿಂಗಕಾಮಿ ವಿವಾಹಕ್ಕೆ ಕಾನೂನು ಮಾನ್ಯತೆ ನೀಡಲು ನಿರಾಕರಿಸಿದೆ?
ಉತ್ತರ ಭಾರತ.
ನ್ಯಾಯಾಧೀಶರನ್ನು ಒಂದು ಹೈಕೋರ್ಟ್ನಿಂದ ಮತ್ತೊಂದು ಹೈಕೋರ್ಟ್ಗೆ ವರ್ಗಾಯಿಸುವ ಅಧಿಕಾರವನ್ನು ಯಾರು ಹೊಂದಿದ್ದಾರೆ?
ಉತ್ತರ ಭಾರತದ ರಾಷ್ಟ್ರಪತಿಗಳು.
ರಾಜ್ಯವನ್ನು ಸಂಪೂರ್ಣವಾಗಿ ಮಾದಕ ದ್ರವ್ಯ ಮುಕ್ತಗೊಳಿಸಲು ಯಾವ ರಾಜ್ಯ ಸರ್ಕಾರ ಹೋಪ್ ಇನಿಷಿಯೇಟಿವ್ ಅನ್ನು ಪ್ರಾರಂಭಿಸಿತು?
ಉತ್ತರ ಪಂಜಾಬ್.
ಭಾರತದ ಮೊದಲ ಟಿಲಾಪಿಯಾ ಪಾರ್ವೋವೈರಸ್ ಕೋಗಲುಗತು ದಂದಡಕರ್ತೇಕತ ಯಾವ ರಾಜ್ಯದಲ್ಲಿ ಕಂಡುಬಂದಿದೆ?
ಉತ್ತರ ತಮಿಳುನಾಡು.
ರಾಷ್ಟ್ರೀಯ ಕರಕುಶಲ ಪ್ರದರ್ಶನ ಗಾಂಧಿ ವೀವರ್ಸ್ ಮೇಳ ಯಾವ ನಗರದಲ್ಲಿ ನಡೆಯುತ್ತಿದೆ?
ಉತ್ತರ ಕೋಲ್ಕತ್ತಾ.
ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು 511 ಪ್ರಮೋದ್ ಮಹಾಜನ್ ಗ್ರಾಮೀಣ ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದ್ದಾರೆ?
ಉತ್ತರ ಮಹಾರಾಷ್ಟ್ರ.
ಭಾರತ ಮತ್ತು ಮಧ್ಯ ಏಷ್ಯಾ ರಾಷ್ಟ್ರಗಳ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಎರಡನೇ ಸಭೆಯು ಇತ್ತೀಚೆಗೆ ಯಾವ ದೇಶದಲ್ಲಿ ನಡೆಯಿತು?
ಉತ್ತರ ಕಜಾಕಿಸ್ತಾನ್.
ಭಾರತದಲ್ಲಿ ಆನ್ಲೈನ್ ಹಣಕಾಸು ವಂಚನೆಗಳ ವಿರುದ್ಧ ಹೋರಾಡಲು ಯಾವ ಕಂಪನಿಯು ಡಿಜಿಕಾವಾಚ್ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ?
ಉತ್ತರ Google. Received at 9:09 p.m. Siddhartha C.
12 ಅನುಸೂಚಿಗಳ ವಿವರಗಳು.
Important for P.C exam.
ಅನುಸೂಚಿ 1, 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳ ಹೆಸರು ಹಾಗೂ ಭೂಪ್ರದೇಶಗಳ ವಿವರಗಳು. ಅನುಸೂಚಿ 2, ಸಂಬಳ ಮತ್ತು ಸವಲತ್ತುಗಳು.
ಅನುಸೂಚಿ 3, ಪ್ರಮಾಣ ವಚನ.
ಅನುಸೂಚಿ 4, ವಿವಿಧ ರಾಜ್ಯಗಳಿಂದ ರಾಜ್ಯಸಭೆಗೆ ಸ್ಥಾನಗಳು. ಅನುಸೂಚಿ 5, ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶ.
ಅನುಸೂಚಿ 6, ಈಶಾನ್ಯ ಪ್ರದೇಶಕ್ಕೆ ಸಂಬಂಧ. ಅನುಸೂಚಿ 7, ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿ.
ಅನುಸೂಚಿ 8, 22 ಅಧಿಕೃತ ಭಾಷೆಗಳು.
ಅನುಸೂಚಿ 9, ಭೂ ಸುಧಾರಣೆ. ಅನುಸೂಚಿ 10, ಪಕ್ಷಾಂತರ ನಿಷೇಧ ಕಾಯ್ದೆ. ಅನುಸೂಚಿ 11, ಪಂಚಾಯಿತಿ. ಅನುಸೂಚಿ 12, ಮುನ್ಸಿಪಾಲಿಟಿ.
ಟತಸತು ನತ 9 ಹವರ್ 9 ಮಿನಟ್ ಧ್ಯಾ ವಿಶ್ವದಲ್ಲೇ ಗರಿಷ್ಠ ದ್ವಿಚಕ್ರ ವಾಹನ ಹೊಂದಿರುವ ದೇಶ ಭಾರತ. ವಿಶ್ವದಲ್ಲೇ ಗರಿಷ್ಠ ನೋಂದಾಯಿತ ದ್ವಿಚಕ್ರ ವಾಹನಗಳನ್ನು ಹೊಂದಿರುವ ದೇಶ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ರೋಡ್ ಟ್ರಾನ್ಸ್ಪೋರ್ಟ್ ಇಯರ್ ಬುಕ್ನ ಇತ್ತೀಚಿನ ವರದಿಯ ಪ್ರಕಾರ ಇಂಡೋನೇಷ್ಯಾ ಎರಡನೇ ಸ್ಥಾನದಲ್ಲಿದೆ.
ಪ್ರಯಾಣಿಕರ ಕಾರುಗಳ ಸಂಖ್ಯೆಯಲ್ಲಿ ಭಾರತ 8ನೇ
ಸ್ಥಾನದಲ್ಲಿದ್ದು, ಚೀನಾ, ಅಮೆರಿಕ ಹಾಗೂ ಜಪಾನ್ ಮೊದಲ ಮೂರು ಸ್ಥಾನಗಳನ್ನು ಹಂಚಿಕೊಂಡಿವೆ. 2020ರ ಅಂತಾರಾಷ್ಟ್ರೀಯ ರಸ್ತೆ ಒಕ್ಕೂಟದ ಅಂಕಿ ಅಂಶಗಳ ಆಧಾರದಲ್ಲಿ ಈ ವರದಿ ಸಿದ್ಧಪಡಿಸಲಾಗಿದೆ. ಜಾಗತಿಕ ಪ್ರಚಲಿತ ವಿದ್ಯಮಾನಗಳು. ಕೇಂದ್ರ ವಲಯದ ಯೋಜನೆಯಾದ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಈ ಕೆಳಗಿನ ಯಾವ ಸಚಿವಾಲಯದಿಂದ ಜಾರಿಗೊಳಿಸಲಾಗಿದೆ?
ಉತ್ತರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ.
ಇತ್ತೀಚೆಗೆ ಯಾವ ಸಚಿವಾಲಯವು ಇಖ ಅಹತ ಸಹಿತ 2.0 ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ?
ಉತ್ತರ ಕೌಶಲ್ಯ ಅಭಿವೃದ್ಧಿ ಮತ್ತು ವಾಣಿಜ್ಯೋದ್ಯಮ ಸಚಿವಾಲಯ.
2022ರಲ್ಲಿ ರೇಬಿಸ್ನಿಂದ ಸಾವಿನ ಪ್ರಮಾಣದಲ್ಲಿ ಕರ್ನಾಟಕಕ್ಕೆ ಮೂರನೇ ಸ್ಥಾನದಲ್ಲಿದೆ. ನವದೆಹಲಿ ಪ್ರಥಮ ಸ್ಥಾನದಲ್ಲಿದೆ. ದೇಶದಲ್ಲೇ ದೀರ್ಘಾವಧಿಗೆ ಸಿಎಂ ಆಗಿ ಸೇವೆ ಸಲ್ಲಿಸಿದವರು ಯಾರು? ಉತ್ತರ: ಪವನ್ ಕುಮಾರ್ ಚಾಮ್ಲಿಂಗ್, ಸಿಕ್ಕಿಂ. ಇತ್ತೀಚೆಗೆ ಮಾಹಿತಿಯ ಪ್ರಕಾರ ಮಕ್ಕಳ ನಾಪತ್ತೆ ಪ್ರಕರಣದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ?
ಉತ್ತರ: ಮೂರನೇ ಸ್ಥಾನ.
ಇತ್ತೀಚೆಗೆ ಶಾಂಘೈನಲ್ಲಿ ನಡೆದ ಮಹಿಳೆಯರ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ? ಉತ್ತರ: ಜು ವೆಂಜುನ್, ಚೀನಾ. ಇತ್ತೀಚೆಗೆ ಉತ್ತರ ಚಾನಲ್ ಅನ್ನು ದಾಟಿದ ಅತ್ಯಂತ ಕಿರಿಯ ವ್ಯಕ್ತಿ ಯಾರು?
Angshuman Jingaran.
ಇತ್ತೀಚೆಗೆ ಗಗಯ ವ್ಯವಸ್ಥಾಪಕ ನಿರ್ದೇಶಕರನ್ನಾಗಿ ಯಾರನ್ನು ನೇಮಿಸಲಾಗಿದೆ?
ಉತ್ತರ: ಅನೋಪಗಥಿಜೆ. Dash Life Insurance Corporation, LIC.
ಇತ್ತೀಚೆಗೆ ಅಗ್ಗನ ನಿರ್ದೇಶಕರಾಗಿ ಓಜಾ ಅಧಿಕಾರ ವಹಿಸಿಕೊಂಡರು ಯಾರು?
ಉತ್ತರ: ಐಸಗಥಸ್. Dash Hindustan Aeronautics Limited, HAL.
ರಾಷ್ಟ್ರೀಯ ಪ್ರಸಾರ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ?
ಉತ್ತರ: 23 ಜುಲೈ ಎಫ್. ವಿಶ್ವ ಐವಿಎಫ್ ದಿನ ಜುಲೈ 25.
ಕರ್ನಾಟಕ ಸರಕಾರವು ಅಂಗಾಂಗ ದಾನ ದಿನಾಚರಣೆಯ ರಾಯಭಾರಿಯಾಗಿ ಅಶ್ವಿನಿ ಪುನೀತ್ ರಾಜಕುಮಾರ ಆಯ್ಕೆ. ಅಮೆರಿಕಾದ ಇವಾನ್ಸ್ವಿಲ್ಲೆ ಪ್ರಶಸ್ತಿ ಗೆದ್ದ ಭಾರತದ ಎರಡನೇ ಆಟಗಾರ್ತಿ ಕರ್ಮಾನ್ ಕೌರ್ ತಂಡಿ. ಭಾರತ ಸರಕಾರವು ಇತ್ತೀಚೆಗೆ ಡಿಎನ್ಎ ಮಸೂದೆಯನ್ನು ವಾಪಸ್ಸು ಪಡೆದುಕೊಂಡಿದೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸ್ವೀಡನ್ ದೇಶದ ಗ್ರೆಟಾ ಥನ್ಬರ್ಗ್ ಅವರು ಪರಿಸರ ಕಾರ್ಯಕರ್ತೆಯಾಗಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸುಲವೇಸಿಯ ಮುನಾ ಎಂಬ ದ್ವೀಪ ಇಂಡೋನೇಷ್ಯಾದಲ್ಲಿದೆ. ಸ್ವಾತಂತ್ರ್ಯ ಹೋರಾಟಗಾರ ಚಂದ್ರಶೇಖರ್ ಆಜಾದ್ ಅವರ ಜೀವನ ಚರಿತ್ರೆ. ಚಂದ್ರಶೇಖರ್ ಆಜಾದ್ ಅವರು 23 ಜುಲೈ 1906ರಂದು ಭಾಬ್ರ ಗ್ರಾಮದಲ್ಲಿ ಚಂದ್ರಶೇಖರ್ ತಿವಾರಿ ಎಂದು ಅಲಿರಾಜಪುರದ ರಾಜಪ್ರಭುತ್ವದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. 1919ರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಿಂದ ಅವರು ಆಳವಾಗಿ ಪ್ರಭಾವಿತರಾಗಿದ್ದರು. ಇದು ಭಾರತದ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಲು ಕಾರಣವಾಯಿತು. ಇತರ ಕ್ರಾಂತಿಕಾರಿ ಚಟುವಟಿಕೆಗಳಿಗೆ ಹಣವನ್ನು ಸಂಗ್ರಹಿಸುವ ಗುರಿಯೊಂದಿಗೆ 9 ಆಗಸ್ಟ್ 1925ರಂದು ಲಕ್ನೋ ಬಳಿ ಕಾಕೋರಿ ರೈಲು ದರೋಡೆಯಲ್ಲಿ ತೊಡಗಿಸಿಕೊಂಡರು. ಇದು ಆಜಾದ್ ಮತ್ತು ಸೊಯ್ಥಗ ಅನ್ನು ಬೆಳಕಿಗೆ ತಂದಿತು, ಅವರನ್ನು ಸೆರೆಹಿಡಿಯಲು ಬ್ರಿಟಿಷ್ ಪ್ರಯತ್ನಗಳನ್ನು ತೀವ್ರಗೊಳಿಸಿತು. 27 ಫೆಬ್ರವರಿ 1931ರಂದು ಅಲಹಾಬಾದ್ನ ಆಲ್ಫ್ರೆಡ್ ಪಾರ್ಕ್ನಲ್ಲಿ ಆಜಾದ್ ಹೆಚ್ಚಿನ ಸಂಖ್ಯೆಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ವೀರಾವೇಶದಿಂದ ಮತ್ತು ಏಕಾಂಗಿಯಾಗಿ ಹೋರಾಡಿದರು ಮತ್ತು ಶರಣಾಗುವ ಬದಲು ಸ್ವತಂತ್ರ ವ್ಯಕ್ತಿಯಾಗಿ ಸಾಯಲು ನಿರ್ಧರಿಸಿದರು.
General knowledge.
ಬೆಲ್ಥಾವ್. ಇಂದಿನ ಕಾಲದಲ್ಲಿ ಯಾವುದೇ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಗಳು ಬಹಳ ಅವಶ್ಯಕವೆಂದು ನಮಗೆಲ್ಲರಿಗೂ ತಿಳಿದಿದೆ. ಎಸ್ಎಸ್ಸಿ, ಬ್ಯಾಂಕಿಂಗ್, ರೈಲ್ವೆ ಮತ್ತು ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರೀಕ್ಷೆಗಳಲ್ಲಿ ಇವುಗಳಿಗೆ ಸಂಬಂಧಿಸಿದ ಅನೇಕ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹೀಗಾಗಿ ಇಂದು ನಾವು ನಿಮಗಾಗಿ ಅಂತಹ ಕೆಲವು ಪ್ರಶ್ನೆಗಳನ್ನು ತಂದಿದ್ದೇವೆ. ಕೆಳಗೆ ನೀಡಲಾದ ಪ್ರಶ್ನೆಗಳನ್ನು ಎಚ್ಚರಿಕೆಯಿಂದ ಓದಿ ಮತ್ತು ಅವುಗಳಿಗೆ ಉತ್ತರಿಸಲು ಪ್ರಯತ್ನಿಸಿರಿ. ಇಲ್ಲಿ ಕೇಳಲಾದ ಎಲ್ಲಾ ಪ್ರಶ್ನೆಗಳಿಗೆ ನಾವು ಸಹ ಉತ್ತರಗಳನ್ನು ನೀಡಿದ್ದೇವೆ. ಈ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಿ, ನಿಮ್ಮ ಬುದ್ಧಿಮಟ್ಟವನ್ನು ಪರೀಕ್ಷಿಸಿಕೊಳ್ಳಿರಿ. ಪ್ರಶ್ನೆ 1: ಪ್ರಪಂಚದಲ್ಲಿ ಅತ್ಯಂತ ತಣ್ಣನೆಯ ಹಣ್ಣು ಯಾವುದು? ಉತ್ತರ 1: ವಿಶ್ವದ ಅತ್ಯಂತ ತಣ್ಣನೆಯ ಹಣ್ಣು ಬೆಲ್ಪಾತ್ರ ಬೇಲ್ ಹಣ್ಣು. ಪ್ರಶ್ನೆ 2: ಯಾವ ದೇಶದಲ್ಲಿ ಹೆಚ್ಚು ಆಲ್ಕೋಹಾಲ್ ಸೇವಿಸಲಾಗುತ್ತದೆ? ಉತ್ತರ 2: ಆಸ್ಟ್ರೇಲಿಯಾದಲ್ಲಿ ಹೆಚ್ಚಿನ ಆಲ್ಕೋಹಾಲ್ ಸೇವಿಸಲಾಗುತ್ತದೆ. ಪ್ರಶ್ನೆ 3: ಭಾರತದ ಯಾವ ರಾಜ್ಯದಲ್ಲಿ ಗರಿಷ್ಠ ಸಂಖ್ಯೆಯ ಅವಳಿ ಮಕ್ಕಳು ಜನಿಸುತ್ತಾರೆ? ಉತ್ತರ 3: ಕೇರಳದಲ್ಲಿ ಗರಿಷ್ಠ ಸಂಖ್ಯೆಯ ಅವಳಿ ಮಕ್ಕಳು ಜನಿಸುತ್ತಾರೆ. ಪ್ರಶ್ನೆ 4: ಯಾವ ಮರವನ್ನು ವಿಶ್ವದ ಅತ್ಯಂತ ಸುಂದರವಾದ ಮರವೆಂದು ಪರಿಗಣಿಸಲಾಗಿದೆ? ಉತ್ತರ 4: ವಿಸ್ಟೇರಿಯಾ ಮರವನ್ನು ವಿಶ್ವದ ಅತ್ಯಂತ ಸುಂದರವಾದ ಮರವೆಂದು ಪರಿಗಣಿಸಲಾಗಿದೆ. ಪ್ರಶ್ನೆ 5: ಯಾವ ಜೀವಿಯನ್ನು ಪ್ರಬಲವೆಂದು ಪರಿಗಣಿಸಲಾಗುತ್ತದೆ? ಉತ್ತರ 5: ಟಾರ್ಡಿಗ್ರೇಡ್ ಅನ್ನು ಪ್ರಬಲವೆಂದು ಪರಿಗಣಿಸಲಾಗಿದೆ. 2040ರ ವೇಳೆಗೆ ಚಂದ್ರಲೋಕಕ್ಕೆ ಗಗನಯಾತ್ರಿಗಳನ್ನು ಕಳುಹಿಸುವತ್ತ ಭಾರತದ ಚಿಂತನೆ. ಪ್ರಶ್ನೆ 6: ಪ್ರಪಂಚದಲ್ಲಿ ಗರಿಷ್ಠ ಸಂಖ್ಯೆಯ ಆಲೂಗಡ್ಡೆಗಳನ್ನು ಯಾವ ದೇಶದಲ್ಲಿ ಬೆಳೆಯಲಾಗುತ್ತದೆ? ಉತ್ತರ 6: ವಿಶ್ವದ ಹೆಚ್ಚಿನ ಆಲೂಗಡ್ಡೆಗಳನ್ನು ರಷ್ಯಾದಲ್ಲಿ ಬೆಳೆಯಲಾಗುತ್ತದೆ. ಪ್ರಶ್ನೆ 7: ಭಾರತದಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ 7: ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ. ಪ್ರಶ್ನೆ 8: ಯಾವ ಪ್ರಾಣಿಯ ಹಾಲನ್ನು ಕುಡಿಯುವುದರಿಂದ ಅಮಲು ಉಂಟಾಗುತ್ತದೆ? ಉತ್ತರ 8: ಆನೆಯ ಹಾಲು ಕುಡಿಯುವುದರಿಂದ ಅಮಲು ಉಂಟಾಗುತ್ತದೆ. ಪ್ರಶ್ನೆ 9: ಹುಟ್ಟಿನಿಂದ ಸಾಯುವವರೆಗೂ ನಿದ್ರೆ ಮಾಡದ ಜೀವಿ ಯಾವುದು? ಉತ್ತರ 9: ಹುಟ್ಟಿನಿಂದ ಸಾಯುವವರೆಗೂ ನಿದ್ರೆ ಮಾಡದ ಏಕೈಕ ಜೀವಿ ಇರುವೆ.